Hello everyone, welcome back to my channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ನಾನು ಧನತ್ರಯೋದಶಿ ಪೂಜೆ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ದಿನ ಗ್ಯಾಪ್ ಆಯಿತು, ಈ ವಿಡಿಯೋ ಇನ್ನೂ ಸ್ವಲ್ಪ ಬೇಗನೆ ಹಾಕಬೇಕಾಗಿತ್ತು. ಅದಾದ ನಂತರನೇ ನಾನು ಹಬ್ಬಕ್ಕೆ, ಅಂದರೆ I mean Deepavali ಹಬ್ಬಕ್ಕೆ ಊರಿಗೆ ಹೊರಟೋದೆ ಅತ್ತೆ ಮನೆಗೆ. ಸೊ ಹಾಗಾಗಿ ಅಲ್ಲೂ ಎಲ್ಲ ಬ್ಯುಸಿ ಕೆಲಸಗಳಾಗಿರೋದ್ರಿಂದ ನಾನು ಮತ್ತೆ ರಿಟರ್ನ್ ಬ್ಯಾಂಗ್ಳೂರಿಗೆ ಬಂದಮೇಲೆ ಎಡಿಟ್ ಮಾಡಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಡಿಲೇ ಆಗಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವತ್ತು ಬೆಳಗ್ಗೆ ಮಾಮೂಲಿ ಬೇಗ ಎದ್ದು ಕೆಲಸ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ದೆ. ಧನತ್ರಯೋದಶಿ ದಿನ ಸ್ಯಾಟರ್ಡೆ ಅಲ್ವಾ, ಶನಿವಾರ ಎದ್ದಿದ್ದು. ಸೊ ಮಾಮೂಲಿ ಆ್ಯಸ್ ಯೂಶ್ವಲ್ ನನ್ನ ರೊಟೀನ್ ಶುರು ಮಾಡ್ಕೊಂಡಿದ್ದೆ. ಸೊ ಅದನ್ನೇ ತೋರಿಸ್ತಾ ಇದ್ದೀನಿ ಇಲ್ಲಿ. ಇನ್ನು ಹೊಸ್ಲು ಅದನ್ನೆಲ್ಲ ನಾನು ಮಾಫಲ್ಲಿ ಯಾವಾಗಲೂ ಕ್ಲೀನ್ ಮಾಡಲ್ಲ. ಯೂಶ್ವಲಿ ನನ್ನ ಕೈಯಲ್ಲಿ ಈ ಥರ ಒರೆಸ್ಬಿಟ್ಟು ನೀರು ಹಾಕಿ ತೊಳೆದು, ಅದಾದಮೇಲೆ ಕೆಳಗಡೆ ಎಲ್ಲ ನೀರು ಹಾಕಿ ಗೂಡಿಸಿ ಅದನ್ನು ಮತ್ತೆ ಮಾಫಲ್ಲಿ ಮಾಪ್ ಮಾಡಿ ಇದೇ ಥರನೇ ಕ್ಲೀನ್ ಮಾಡ್ಕೊಳ್ಳೋದು. ನಂಗೆ ಅದು ಅಭ್ಯಾಸ ಆಗೋಗಿದೆ. ನಾನು ಹೊಸ್ಲು ಒರ್ಸೋಕ್ಕೆ ಅಂತ ಯಾವುದೂ ಬಟ್ಟೆನೂ ಇಟ್ಕೊಂಡಿಲ್ಲ. ಬಟ್ ರಂಗೋಲಿ ತೆಗಿಯೋಕ್ಕೆ, ಅಂದರೆ ರಂಗೋಲಿ ಅಳಿಸ್ತೀವಲ್ಲ ಬೆಳಗ್ಗೆ, ಅದಕ್ಕೆ ಮಾತ್ರ ಸಪ್ರೇಟಾಗಿ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ತೆಗಿತೀನಿ. ಅದಾದಮೇಲೆ ಮಾಮೂಲಿ ಈ ಥರನೇ ಕೈಯಲ್ಲಿ ನೀರು ಹಾಕಿ ತೊಳ್ಕೊಂಡು ಇದೇ ಥರನೇ ಕ್ಲೀನ್ ಮಾಡ್ಕೊಳ್ಳೋದು. ಸೊ ತುಳಸಿ ಕಟ್ಟೆನೂ ಅಷ್ಟೇ, ಅದೇ ಥರನೇ ನೀರಿನ ನೀರು ಹಾಕ್ಬಿಟ್ಟು ಕೈಯಿಂದನೇ ನೀಟಾಗಿ ಒರೆಸಿ ತೊಳಿತೀನಿ. ಸೊ ಇದೆಲ್ಲ ಕೆಲಸಗಳು ಮುಗಿಸ್ಕೊಬೇಕು ಫಸ್ಟು. ಆಚೆ ಕಡೆದೆಲ್ಲ ಮುಗೀತು, ಮನೆ ಒಳಗಡೆ ಗುಡಿಸಿ ಒರೆಸೋದೆಲ್ಲ ಮುಗ್ದ್ಬಿತ್ತು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗ್ದಂಗೆ. ಮನೆ ಕ್ಲೀನ್ ಆಯಿತು ಅಂತ ಹೇಳಿದ್ರೆ ಬೆಳಗ್ಗೆ ಟೈಮು. ಸೊ ಇಡೀ ದಿನವೂ ಅದೇ ಒಂದು ಆ್ಯಂಬಿಯನ್ಸು, ಏನಂತಾರೆ, ಅದೇ ಒಂದು ವೈಬಲ್ಲಿ ಇರುತ್ತೆ, ಪಾಸಿಟಿವ್ ವೈಬಲ್ಲಿ ಇರುತ್ತೆ. ಸೊ ಹಂಗಾಗಿ ಫಸ್ಟು ಎಲ್ಲ ಕ್ಲೀನಿಂಗ್ ಕೆಲಸನೇ ಬೆಳಗ್ಗೆ ಎದ್ದಿದ ತಕ್ಷಣ. ನಾನು ಈ ವ್ಲಾಗಲ್ಲಿ ಅವತ್ತಿನ ದಿನದ ಪೂರ್ತಿ ವ್ಲಾಗ್ನ ಶೇರ್ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ಶೂಟ್ ಕೂಡ ಮಾಡ್ಕೊಂಡಿಲ್ಲ. ಗೊತ್ತಿರತ್ತಲ್ವ, ಮನೇಲಿ ಹಬ್ಬ ಅಂದರೆ ಎಷ್ಟು ಕೆಲಸ ಆಗುತ್ತೆ, ಬ್ಯುಸಿ ಕೆಲಸಗಳಿರುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ಊಟಕ್ಕೂ ಟೈಮ್ ಇರಲ್ಲ. ಈ ಒಂದೊಂದು ಸರಿ ನೀರು ಕುಡಿಯೋದು ಕೂಡ ಮರ್ತೋಗ್ಬಿಟ್ಟಿರ್ತೀನಿ, ಅಷ್ಟು ಬ್ಯುಸಿ ಆಗ್ತೀವಿ. ಎಸ್ಪೆಷಲಿ ಈ ಪೂಜೆಗಳ ಸಮಯದಲ್ಲಿ ಏನಾಗುತ್ತೆ ಅಂದರೆ, ನನಗೆ ಫೀಲ್ ಆಗೋದು. ಆ ದೇವ್ರ ಮನೆ ಪಾತ್ರೆಗಳೆಲ್ಲ ತೊಳೆದಿಟ್ಕೊಳ್ಳೋದಿದೆಯಲ್ಲ, ಅದಂತೂ ಬಿಗ್ ಟಾಸ್ಕ್ ಅಂತಲೇ ಅನಿಸುತ್ತೆ. ನನಗೆ ಮಾತ್ರ ಹಂಗೆ ಅನ್ಸುತ್ತಾ ಏನು ಎಲ್ರಿಗೂ ಹಂಗೆ ಅನ್ಸುತ್ತೆ ನಂಗಂತೂ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ದೇವ್ರ ಪಾತ್ರೆಗಳು ಮಾಡ್ಕೊಂಬಿಟ್ಟಿದ್ದೀನಿ. ಸೊ ಅದನ್ನೆಲ್ಲ ತೊಳೆದು ಅದು ಹೆಂಗೆ ಅಂದರೆ ನನಗೆ ಕಪ್ಪು ಕಪ್ಪುಗೆ ಹಂಗಂಗೆ ಒಂದೊಂದೇ ಚುಕ್ಕಿ ಇದ್ರೂ ನಂಗೆ ಇಷ್ಟ ಆಗಲ್ಲ. ಎಲ್ಲ ಕ್ಲೀನಾಗಿ ನೀಟಾಗಿ ಪಳಪಳ ಅಂತಿರಬೇಕು. ಸೊ ಅದೆಲ್ಲ ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಎತ್ತಿಟ್ಕೊಳ್ಳೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ. ಕೈಯೆಲ್ಲ ರಫ್ ಆಗೋಗಿತ್ತು ಈ ಸರಿ ಅಂತೂ. ರಫ್ ಆಗಿ ಅದೇನದು ಮೇಲ್ಗಡೆ ಸಿಪ್ಪೆ ಎಲ್ಲ ಎತ್ಕೊಳ್ಳುತ್ತಲ್ಲ, ಆ ಥರ ಎಲ್ಲ ಆಗ್ಬಿಟ್ಟಿತ್ತು ಕೈ. ಈ ಸರಿ ಹಬ್ಬ ಅಂತೂ ನನ್ನ ಕೈಗಳದೇ ಹಬ್ಬ ಅನ್ಸ್ಬಿಟ್ಟಿದೆ, ಅಷ್ಟರ ಮಟ್ಟಿಗೆ ಹಬ್ಬ ಮಾಡಿದ್ದೀವಿ. ಸೊ ನಾನು ಬೆಳಗ್ಗೆ ಎಲ್ಲ ಒಂದು ಟ್ರಿಪ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಗುಡಿಸಿ ಒರೆಸಿ ಮ ಬಾಗ್ಲಲ್ಲೆಲ್ಲ ರಂಗೋಲಿ ಎಲ್ಲ ಹಾಕಿದ್ದೆ. ಮತ್ತೆ ಏನಾಯಿತು ಅಂತ ಹೇಳಿದ್ರೆ ಸಂಜೆ ಮಳೆ, ಮಧ್ಯಾಹ್ನ ನನಗೆ ಮಳೆ ಬಂತು. ಸೊ ಮಳೆ ಎಲ್ಲ ಬಂದಾದಮೇಲೆ ಮತ್ತೊಂದು ಟ್ರಿಪ್ ಎಲ್ಲ ಗುಡಿಸಿ ಒರೆಸಿ ಮತ್ತೆ ರಂಗೋಲಿ ಹಾಕ್ಕೊಂಡಿದ್ದಾಯಿತು. ನಾನು ಅದನ್ನು ಶೂಟೇ ಮಾಡೋಕ್ಕೋಗಲಿಲ್ಲ, ಬೇಜಾರಾಗೋಯ್ತು. ಯಾಕೋ ಏನೋ ಗೊತ್ತಿಲ್ಲ, ಆವತ್ತು ಮಳೆ ಬರ್ತಾಯಿತ್ತು ಲೈಟಾಗಿ. ಸೊ ಹೀಗೆ ಏನೂ ಮಾಡೋಕ್ಕಾಗಲ್ಲ, ಆಗೋಯ್ತು ಅಂತ ಅಂದ್ಬಿಟ್ಟು ಮತ್ತೆ ಎಲ್ಲ ಮಾಡಿಕೊಂಡೆ ಇನ್ನೊಂದು ಸರಿ. ಅದಾದಮೇಲೆ ನಾನು ಮಾಮೂಲಿ ನಂದು ಅಡುಗೆ ಕೆಲಸ ಏನಿತ್ತು ಅವತ್ತಿನ ಪ್ರಿಪ್ರೇಷನ್, ಬ್ರೇಕ್ಫಾಸ್ಟಿಗೆ ಏನೇನು ಬೇಕಿತ್ತು ಅದೆಲ್ಲ ಮಾಡಿಬಿಟ್ಟೆ. ಇನ್ನು ನಾನು ಉಪವಾಸ ಇದ್ದೆ. ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳಿಗಂತೂ ಟಿಫನ್ ಬೇಕೇ ಬೇಕಲ್ಲ, ಅವಳಿಗೂ ಅವತ್ತು ಸ್ಕೂಲಿತ್ತು ಇಷ್ಟನ್ಗೂ. ಸೊ ಹಾಗಾಗಿ ಅವತ್ತು ಪಲಾವು ಏನೋ ಪುದೀನ ರೈಸ್ ಬಾತು ಎರಡರಲ್ಲಿ ಯಾವುದೋ ಒಂದು ಮಾಡಿದ್ದೀನಿ, ನಾನು ಇವಾಗ ಮರ್ತೋಗ್ಬಿಟ್ಟಿದ್ದೀನಿ ಆಲ್ರೆಡಿ. ಸೊ ಒಟ್ಟಿನಲ್ಲಿ ಯಾವುದೋ ರೈಸ್ ಐಟಮ್ ಕೂಗಿಸ್ಕೊಟ್ಟಿದ್ದೆ ಅವರಿಗೆ. ಅವರು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಅವ್ರ ಪಾಡಿಗೆ ಅವ್ರ ಡ್ಯೂಟಿಗೆಲ್ಲ ಹೋಗಿ, ಅವ್ರಿಗೂ ಅವತ್ತು ಕಂಪ್ನಿಯಲ್ಲಿ ಪೂಜೆ ಇತ್ತು ಅವ್ರ ಆಫೀಸಲ್ಲಿ, ಅದೆಲ್ಲ ಮುಗಿಸ್ಕೊಂಡು ಒಂದು ಸೆವೆನ್ ಹಂಗೆ ಬರ್ತೀನಂತ ಹೇಳಿದರು. ನಾನು ಅಷ್ಟೊತ್ತಿಗೆ ಸಂಜೆಗೆಲ್ಲ ಪ್ರಿಪ್ರೇಷನ್ನು, ಪೂಜೆಗೆ ಏನೇನು ಬೇಕು ಎಲ್ಲದನ್ನು ಪ್ರತಿಯೊಂದನ್ನು ಜೋಡಿಸಿ ಅಣಿ ಮಾಡಿ ಇಟ್ಟಿದ್ದೆ. ನನಗೇನೆಂದರೆ ಒಂಟಿಯಾಗಿ ಪೂಜೆ ಮಾಡೋಕ್ಕೆ ತುಂಬ ಬೇಜಾರಾಗುತ್ತೆ, ಮತ್ತು ಒಳ್ಳೆಯದು ಅಲ್ಲ ಒಂಟಿಯಾಗಿ ಪೂಜೆ ಮಾಡೋದು. ಸೊ ನನಗೆ ನನ್ನ ಹಸ್ಬೆಂಡ್ ಮನೇಲಾದರೂ ಇರ್ಬೇಕು ಅಟ್ಲೀಸ್ಟ್. ನಾನು I mean ನಾನು ಮಾ ನನ್ನ ಪಾಡಿಗೆ ನಾನು ಪೂಜೆ ಮಾಡಿದ್ರೂ ಕೂಡ ನಮ್ಮ ಮನೆಯವರು ಮನೇಲಿ ಇರಬೇಕು ಅಷ್ಟೇ ನನಗೆ. ಅದು ನನಗೆ ತುಂಬ ಇಂಪಾರ್ಟೆಂಟು, ಅದಕ್ಕೆ ನಾನು ವೆಯ್ಟ್ ಮಾಡ್ತೀನಿ. ಇನ್ನು ಈ ಧನತ್ರಯೋದಶಿ ಪೂಜೆ, ಲಕ್ಷ್ಮೀ ಪೂಜೆ ಸಂಜೆನೇ ಮಾಡಬೇಕಾಗಿತ್ತು. ಅದರಲ್ಲೂ ಕೆಲವೊಂದು ಶುಭ ಮುಹೂರ್ತಗಳಿತ್ತಲ್ವ, ಸೊ ಹಾಗಾಗಿ ನಾನು ಒಂದು ಸಿಕ್ಸ್ ತರ್ಟಿ ಸೆವೆನ್ ಮೇಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅಂದರೆ ಪ್ರಿಪ್ರೇಷನ್ ಎಲ್ಲ ಮಾಡಿಟ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಬಂದಮೇಲೆ ದೀಪ ಎಲ್ಲ ದೀಪ ಎಲ್ಲ ಅಂಟಿಸ್ಕೊಂಡು ಅದಾದ ನಂತರ ಶುರು ಮಾಡಿಕೊಂಡೆ. ಸೊ ಎಷ್ಟು ಚೆನ್ನಾಗಾಯ್ತಂದರೆ ನಿಜವಾಗ್ಲೂ ನನಗೆ ಮೊಬೈಲ್ ಬಗ್ಗೆ ಕಾನ್ಸಂಟ್ರೇಷನ್ನೇ ಇರಲಿಲ್ಲ, ಒಂದು ವೀಡಿಯೋ ಶೂಟ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ. ಅಷ್ಟು ಚೆನ್ನಾಗಿ ಪ್ರತಿಯೊಂದನ್ನು ಕೂಡ ಸಂಕಲ್ಪದಿಂದ ಹಿಡಿದು ಆರತಿವರೆಗೂ ತುಂಬ ಚೆನ್ನಾಗಾಯಿತು.
ಮತ್ತು ಹೂವು ಎಲ್ಲ ಅಷ್ಟೇ ಜಾಸ್ತಿನೇ ತಂದು ಕೊಟ್ಟಿದ್ರು ನಮ್ಮ ಮನೆಯವರು. ಈ ಥರ ಪೂಜೆಗಳಂದರೆ ಅವ್ರಿಗೂ ತುಂಬ ಇಷ್ಟ, ಎಸ್ಪೆಷಲಿ ನನಗಂತೂ ಸಿಕ್ಕಾಪಟ್ಟೆನೇ ಇಷ್ಟ. ಥರ ಥರದ ಹೂಗಳು ಎಲ್ಲೆಲ್ಲಿಂದ ತೊಗೊಂಬರ್ತಾರೋ ಒಟ್ನಲ್ಲಿ ತೊಗೊಂಡು ಬಂದು ಕೊಡ್ತಾರೆ. ನಾನು ಒಟ್ಟಿನಲ್ಲಿ ಯಾವ ಹೂವು ಬೇಕು ಅಂತ ಹೇಳ್ತೇನೆ, ಎಲ್ಲ ಥರದ ಹೂವುಗಳನ್ನು ತಂದು ಕೊಡ್ತಾರೆ. ನಾನು ಲೋಟಸ್ಸು ಈ ಸರಿ ಹೇಳೋದು ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಜೆಪ್ಟೋದಲ್ಲೆಲ್ಲ ಬುಕ್ ಮಾಡಿಕೊಂಡು ಲೋಟಸ್ಸು ಮತ್ತು ಸುಗಂಧರಾಜ, ಆಮೇಲೆ ಬಿಲ್ವಪತ್ರೆ ಮತ್ತು ಕೆಂಪು ಹೂವನೇ ಬೇಕು ಮಹಾಲಕ್ಷ್ಮಿಗೆ ಏರ್ಸೋಕ್ಕೆ ಅಂತ ಹೇಳಿದ್ದೆ. ಅದಕ್ಕೆ ಬಿಡಿ ಹೂವು ಕೆಂಪು ಹೂವನೇ ತೊಗೊಂಬಂದಿದ್ರು. ಅದೇ ಹೂವಿಂದ ಅಷ್ಟೋತ್ತರ ಮಾಡಿದೆ. ಮತ್ತು ಸುವಾಸನೆಯಾಗಿ ಇರುವಂಥ ಹೂಗಳು ಬೇಕು ಅಂದಿದ್ದಕ್ಕೆ ಮಲ್ಲಿಗೆ ಹೂವು ಎಲ್ಲ ತೊಗೊಂಬಂದು ಕೊಟ್ಟಿದ್ರು. ಎಸ್ಪೆಷಲಿ ಸುಗಂಧರಾಜ ಹೂವು ಎಲ್ಲ ಇದ್ದಿದ್ರಿಂದ ಮನೆ ಅಂತೂ ಘಮ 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 ಅಂತ ಇತ್ತು. ನಿಜವಾಗ್ಲೂ ಅವತ್ತಿನ ವೈಬು ಅನ್ಭವಿಸ್ದಾಗ ಮಾತ್ರನೇ ಆ ಥರದ್ದು ಸಿಚುವೇಶನ್ಗಳು ಫೀಲ್ ಮಾಡ್ಕೊಳಕ್ಕಾಗೋದು. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಪೂಜೆ. ಎಷ್ಟು ಸಮಾಧಾನ ಆಯಿತು ಅಂದರೆ ನನಗೆ ಅದನ್ನು ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟರ ಮಟ್ಟಿಗೆ ಸಮಾಧಾನ ಆಯಿತು. ನಿಜವಾಗ್ಲೂ ಈ ಪೂಜೆ ಮಾಡ್ದಾಗಿಂದನೂ ನಾನು ಅಂದರೆ ಮಾಡ್ತಾ ಇರುವಾಗಿಂದನೂ ನಾವು ಏನು ಅನ್ಕೊತೀವಿ ಎಲ್ಲನೂ ಆಗಿದೆ. ಮಹಾಲಕ್ಷ್ಮಿ ನಿಜವಾಗ್ಲೂ ನಮ್ಮ ನಮ್ಮ ಮೇಲೆ ಕೃಪೆ ತೋರಿದಾಳೆ, ನಾವು ಅಂದ್ಕೊಂಡಿದ್ನೆಲ್ಲ ನೆನ್ ನೆರವೇರಿಸಿದಾಳೆ ಅಂತಲೇ ನನಗಂತೂ ಮನಸ್ಪೂರ್ವಕವಾಗಿ ಅನ್ನಿಸ್ತಿದೆ. ಹಾಗೆಯೇ ಈ ವರ್ಷವೂ ಅಷ್ಟೇ, ನಿಜವಾಗೂ ಹೇಳಬೇಕಂದ್ರೆ ನಾನೊಂದು ಪುಟಾಣಿ ತಮ್ಗೆಲಿ ಪೂಜೆ ಸ್ಟಾರ್ಟ್ ಮಾಡಿದ್ದು. ಇವತ್ತು ನಿ ಈ ವರ್ಷ ಎಸ್ಪೆಷಲಿ ಈ ವರ್ಷ ನನ್ನ ಕನಸು ಮನಸ್ಸಿನಲ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ತಾಯಿ ನನ್ನ ಕೈಯಿಂದ ಪೂಜೆ ಮಾಡಿಸ್ಕೊತಾಳೆ ಅಂತ ಹೇಳ್ಬಿಟ್ಟು. ಬೆಳ್ಳಿ ಚೊಂಬು ಅದ್ರ ತುಂಬ ಹೆಚ್ಚು ಕಡಿಮೆ ತುಂಬ ಕಾಯಿನ್ಸ್ಗಳು, ಅದು ಎಸ್ಪೆಷಲಿ ಟ್ವೆಂಟಿ ಮತ್ತು ಟೆನ್ ರುಪೀಸ್ ಫೈವ್ ರುಪೀಸ್ ಕಾಯಿನ್ಸೇ ಜಾಸ್ತಿ ಇತ್ತು, ಮ್ಯಾಕ್ಸಿಮಮ್ ಇತ್ತು. ಒನ್ ರುಪಿ ಟೂ ರುಪೀಸ್ ಎಲ್ಲ ಒಂದೊಂದು ನಾಲ್ಕು ನಾಲ್ಕೇನೋ ಇತ್ತು, ಮಿಕ್ಸ್ ಆಗಿತ್ತು. ಆಮೇಲೆ ಬೆಳ್ಳಿ ದೀಪಗಳು, ನಿಜವಾಗ್ಲೂ ನಾನು ಇಷ್ಟೆಲ್ಲ ತೊಗೊಂಡು ಮಾಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಒಂದು ಕಾಲದಲ್ಲಿ ಒಂದು ಟೈಮಲ್ಲಿ ಹೆಂಗಿತ್ತು ಅಂದರೆ, ಒಂದು ಹಿತ್ತಾಳೆ ತಾಮ್ರ ದೀಪನೂ ಇಷ್ಟಪಟ್ಟಿದ್ದ ದೀಪ ತೊಗೋಬೇಕು ಅಂದ್ರೂ ನೂರು ಸರಿ ಯೋಚನೆ ಮಾಡೋವಂಥ ಪರಿಸ್ಥಿತಿ ಇತ್ತು ನಮಗೂ. ನಮ್ಮ ಹಳೆ ಮನೆ ಹತ್ರ ಒಬ್ಬರು ಶ್ವೇತಕ್ಕ ಅಂತ ಇದ್ದಾರೆ, ಅವರು ನಾನು ಸೇರಿಬಿಟ್ಟು ಒಂದು ಫೈವ್ ಸ್ಟೆಪ್ಸ್ದು ದೀಪನ ತರಿಸ್ಕೊಂಡಿದ್ವಿ. ನಂಗೆ ತುಂಬ ಇಷ್ಟ ಆಗ್ಬಿಟ್ಟಿತ್ತು ಅವ್ರು ಕಳಿಸ್ದಾಗ, ತೊಗೋಬೇಕು ಅನ್ನೋ ಆಸೆ ನನಗಿತ್ತು. ಆದರೆ ಆ ಟೈಮಲ್ಲಿ ದುಡ್ಡು ಇವ್ರ ಹತ್ರ ಕೇಳೋಕ್ಕೂ ಭಯ, ಅದೆಲ್ಲ ಏನಕ್ಕೆ ಅಂತ ಹೇಳಿ ಗದರುತ್ತಿದ್ರು. ಸೊ ಈ ಥರ ಎಲ್ಲ ಸಿಚುವೇಶನ್ಸ್ನು ನಾನು ನೋಡ್ಬಿಟ್ಟಿದ್ದೀನಿ. ಒಂದು ಏನಾದರೂ ಒಂದು ತೊಗೋಬೇಕು ಅಂದ್ರೂ ನೂರು ಸಾರಿ ಯೋಚನೆ ಮಾಡಿ ಇವ್ರ ಹತ್ರ ಕೇಳಿ ಕೊನೆಗೆ ಹ್ಞೂ ಅಂತ ಹೇಳಿದ್ಮೇಲೆ ಒಪ್ಕೊಂಡ್ಮೇಲೆ ತೊಗೋತಾ ಇದ್ದೆ. ಸೊ ಇವಾಗ ಹೆಂಗಾಗಿದೆ ಅಂದರೆ, ನಾನು ಏನೇ ಪೂಜೆ ಸಾಮಾನು ಕೇಳಿದ್ರು ಅವ್ರು ಇಲ್ಲ ಅನ್ನಲ್ಲ, ಕೊಡ್ಸಿಸ್ಕೊಂಡು ಬರ್ತಾರೆ. ಒಂದಲ್ಲ ಅಂದರೆ ಎರಡು ತಗೋ ಅಂತ ಕೊಡ್ಸ್ಕೊಂಡು ಬರ್ತಾರೆ. ಸೊ ಅದೇ ಥರನೇ ನಾವು ಚಿಕ್ಕದಿಂದನೇ ಬೆಳೆದಾಗ್ಲೇ, ಆ ಕಷ್ಟಗಳಿಂದ ಎಲ್ಲ ಬೆಳೆದಾಗ್ಲೇ ಆ ಒಂದು ಜೀವನದ ವ್ಯಾಲ್ಯೂಸ್ ಆಗಲಿ, ಏನಂತಾರೆ ಕಷ್ಟಗಳ ಬೆಲೆ ಆಗಲಿ ನಮಗೆ ಗೊತ್ತಾಗೋದು. ಅದರಂತೆಯೇ ನಾವು ಹೋಗ್ತಾ ಹೋಗ್ತಾನೂ ಅಷ್ಟೇ ನಮ್ಮ ಜೀವನನೂ ಕೂಡ ತುಂಬ ಇಂಪ್ರೂವ್ಮೆಂಟೇ ಆಗುತ್ತೆ. ಎಸ್ಪೆಷಲಿ ನನಗೆ ಈ ಪೂಜೆ ಪುನಸ್ಕಾರಗಳಲ್ಲಿ ಸಿಗುವಂಥ ನೆಮ್ಮದಿ, ಖುಷಿ ನಿಜವಾಗ್ಲೂ ಎಲ್ಲಿ ಹೋದರೂ ಸಿಗಲ್ಲ ಅಂತ ಅನಿಸುತ್ತೆ. ಅದೇನೋ ಗೊತ್ತಿಲ್ಲ, ನಮ್ಮ ಮನೆ ನಾವು ಎಲ್ಲಿ ವಾಸವಾಗಿರ್ತೀವೋ ಆ ಮನೆಯಲ್ಲಿ ಒಂದು ತುಪ್ಪದ ದೀಪ ಹಚ್ಚಿ ದೇವ್ರ ಮುಂದೆ ನಿಂತು ಧ್ಯಾನ ಮಾಡಿ ಬೇಡಿಕೊಂಡು ಮನಸಾರೆ ಏನು ಅಲ್ಲಿ ಮಾತಾಡ್ತೀವಿ ದೇವ್ರ ಹತ್ರ, ಪೀಸ್ ಆಫ್ ಮೈಂಡ್ ಅನ್ನೋದು ನನಗೆ ಅಲ್ಲೇ ಇರೋದು. ಸೊ ಇದಿಷ್ಟು ಧನತ್ರಯೋದಶಿ ದಿನದ ಪೂಜೆ ಏನಾಯಿತು ಹೇಗಾಯಿತು ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡಿದ್ವಿ. ದೇವಿಗೆ ಅಮ್ಮನವ್ರಿಗೆ ಅಷ್ಟೋತ್ತರ ಎಲ್ಲ ಮಾಡಿ, ಹಾಡು ಹೇಳಿ, ಆರತಿ ಮಾಡಿ, ನೈವೇದ್ಯ ಎಲ್ಲ ಮಾಡಿ ತುಂಬ ಚೆನ್ನಾಗಾಯಿತು. ಮಂಗ್ ಮಹಾಮಂಗಳಾರತಿ ಅಂದರೆ ತುಪ್ಪದ್ದು ಐದು ಬತ್ತಿ ಹಚ್ತೀನಲ್ಲ ಪಂಚಾರತಿ, ಸೊ ಅದನ್ನು ಮಾಡುವಾಗ್ಲೂ ಅಷ್ಟೇ ತಾಯಿ ತಲೆ ಮೇಲೆ ಒಂದು ಲೋಟಸ್ ಅಂದರೆ ಕಮಲದ ಹೂವು ಇಟ್ಟು ಅದ್ರ ಮೇಲೆ ಒಂದು ಗುಲಾಬಿ ಹೂವು ಇಟ್ಟಿದ್ದೆ. ಆ ಹೂವು ಕೂಡ ಪ್ರಸಾದ ಆಯಿತು, ತುಂಬ ಖುಷಿ ಆಯಿತು. ಅದು ಮಂಗಳಾರತಿ ಮಾಡೋ ಟೈಮಲ್ಲೇ ಆಯ್ತಲ್ಲ, ಅದು ಮುಂದ್ಗಡೆನೇ ಈ ಥರ ತಲೆ ಮೇಲಿಂದ ಮುಂದ್ಗಡೆನೇ ಬಿತ್ತು. ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ ಅದನ್ನು ಹೇಳ್ಕೊಳ್ಳೋಕ್ಕೂ ಸಾಧ್ಯನೇ ಇಲ್ಲ, ಅಷ್ಟು ಖುಷಿ ಆಯಿತು. ನನ್ನ ವಾಯ್ಸಲ್ಲೇ ನಿಮ್ಮ ನೀವು ರೆಕಗ್ನೈಸ್ ಮಾಡ್ಬೋದು ನನಗೆ ಎಷ್ಟು ಮಟ್ಟಿಗೆ ಈ ಹಬ್ಬ ಧನತ್ರಯೋದಶಿ ಖುಷಿ ಕೊಟ್ಟಿದೆ ಅಂಥೇಳಿ. ತಾಯಿ ಮಹಾಲಕ್ಷ್ಮಿ ನಿಜವಾಗ್ಲೂ ನಮಗೆ ಬ್ಲೆಸ್ ಮಾಡಿದ್ದಾಳೆ ಅಂತಲೇ ನಾನು ಭಾವಿಸ್ತೀನಿ. ಸೊ ಇದನ್ನು ತುಂಬ ಜನ ನನ್ನ ಮಾತಿಗೆ ಬೆಲೆ ಕೊಟ್ಟು ತುಂಬ ಜನ ಪೂಜೆ ಮಾಡಿದ್ದೀರಾ, ನಂಗೆ ಫೋಟೋಸ್ ಎಲ್ಲ ಕಳಿಸಿದ್ರಿ, ನನಗೂ ತುಂಬ ಖುಷಿ ಆಯಿತು. ಅದೇನು ಗೊತ್ತಾ, ಕೆಲವೊಂದನ್ನು ಕೆಲವೊಬ್ಬರು ಹೇಳ್ಕೊಡಲ್ಲ. I mean ಎಲ್ಲಿ ನಮ್ಗೆ ಒಳ್ಳೇದಾಗಿರೋದು ಅವ್ರಿಗೂ ಎಲ್ಲೂ ಒಳ್ಳೇದಾಗ್ಬಿಡುತ್ತೋ ಅಂತ ಎಷ್ಟೋ ಜನ ಎಷ್ಟೋ ಪೂಜೆಗಳನ್ನು ನನ್ನಿಂದ ಹೈಡ್ ಮಾಡಿರೋದು ಇದೆ, ಕೆಲವೊಂದು ನನಗೆ ಹೇಳ್ಕೊಡ್ದೇ ಇರೋವಂಥದ್ದು ಇದೆ, ಕೆಲವೊಂದನ್ನು ನಾನಾಗಿ ಕಲ್ತಿರೋದು ಇದೆ, ಕೆಲವೊಂದನ್ನು ಹೇಳಿಸ್ಕೊಂಡಿರೋ ಅಂಥದ್ದು ಇದೆ. ಬಟ್ ನಮಗೆ ಒಳ್ಳೆಯದಾದಾಗ ನಾವದನ್ನು ಇನ್ನೊಬ್ರ ಹತ್ರ ಶೇರ್ ಮಾಡಿಕೊಂಡು ನಾಳೆ ದಿವಸ ಅವರಿಗೂ ಒಳ್ಳೆಯದಾದರೆ ಒಳ್ಳೆಯ ವಿಚಾರನೇ ಅಲ್ವಾ. ಒಂದು ಒಳ್ಳೆಯದನ್ನು ನಾವು ಸ್ಪ್ರೆಡ್ ಮಾಡೋದ್ರಲ್ಲಿ ಯಾವ ರೀತಿಯೂ ತಪ್ಪಿಲ್ಲ. ಇವತ್ತು ನಮ್ಗೆ ಒಳ್ಳೇದಾಗಿದೆ, ನಾಳೆ ಈ ಪೂಜೆನ ಇವಾಗ ಅಟ್ಲೀಸ್ಟ್ ನಾನು ಹೇಳ್ಕೊಟ್ಟಿರೋದಕ್ಕೆ ಬೆಲೆ ಕೊಟ್ಟು ಒಂದು ನಾಲ್ಕು ಜನನಾದರೂ ಮಾಡಿದ್ದೀರಲ್ವ, ನಾಳೆ ದಿವಸ ನಿಮಗೆ ಒಳ್ಳೇದಾದಾಗ ನೀವು ನನ್ನನ್ನು ನೆನೆಸ್ಕೋತೀರ, ಅಷ್ಟೇ ಸಾಕು ನನಗೆ. ಸೊ ಹಾಗಾಗಿ ತುಂಬ ಜನ ಈ ಈ ಪರ್ಟಿಕ್ಯುಲರ್ ಪೂಜೆನ ತುಂಬ ಜನ ಕೇಳ್ತಾಯಿದ್ರಿ, ಸೊ ಹೇಳ್ಕೊಟ್ಟಿದ್ದೆ, ಅದಕ್ಕೆ ಬೆಲೆ ಕೊಟ್ಟು ಮಾಡಿದ್ದೀರ ಕೂಡ, ತುಂಬ thanks ನಿಮಗೆಲ್ಲರಿಗೂ ಕೂಡ. ನನಗಂತೂ ತುಂಬ ಖುಷಿ ಆಯಿತು ನೀವು ಫೋಟೋಸ್ ಕಳಿಸಿದ್ದು ಅದೆಲ್ಲ ನಾನು ನೋಡಿ ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನಂತ ಹೇಳಿದ್ರೆ ನಮ್ಮ ಕೈಯಲ್ಲಿ ಎಷ್ಟು ಸಹಾಯ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ ಈ ರೀತಿಯಲ್ಲಾದ್ರೂ ದೇವ್ರ ಸೇವೆ ಮಾಡಿ ನಾಲ್ಕು ಜನಕ್ಕೆ ಆ ಸೇವೆ ಬಗ್ಗೆ ತಿಳಿಸ್ಕೊಟ್ರೆ ಅವರು ಕೂಡ ಮಾಡ್ತಾರಲ್ಲ, ಅದರಿಂದ ಬರೋ ಪುಣ್ಯನೇ ಸಾಕು ನಮಗೆ. ಸೊ ಈ ರೀತಿಯಾಗಿ ನಮ್ಮ ಮನೇಲಿ ಧನತ್ರಯೋದಶಿ ದಿನ ಪೂಜೆನ ಈ ರೀತಿಯಾಗಿ ಮಾಡಿದ್ವಿ. ಮತ್ತು ನಾನು ಈ ಪೂಜೆನ ವಿಸರ್ಜನೆ ಮಾಡಿದ್ದು ಮರು ದಿವಸ, ಅಂದರೆ ಭಾನುವಾರ ಸಂಜೆ ನಾನು ಗೋಧೂಳಿ ಸಮಯದಲ್ಲಿ ವಿಸರ್ಜನೆ ಮಾಡಿದ್ದು. ಆವಾಗ ಕಾಯಿನ್ಸ್ ಎಲ್ಲ ತೆಗೆದು ಗಂಟು ಕಟ್ಟಿ ಮತ್ತು ಅದನ್ನು ಬೀರು ಲಾಕರಲ್ಲೆಲ್ಲ ಇಟ್ಬಿಟ್ಟು, ಮತ್ತು ಹಳೇದು ಅಂದರೆ ಹೋದ ವರ್ಷ ನಾನು ಪೂಜೆ ಮಾಡಿ ಇಟ್ಟಿದ್ನಲ್ಲ ಆ ಕಾಯಿನ್ಸ್ನು ಕೂಡ ತೆಗೆದು, ಅಂದರೆ ಹೊರಗಡೆ ತೆಗೆದು ಅದರಲ್ಲಿ ಏನಾದರೂ ದೇವ್ರಿಗೆ ಸಂಬಂಧಪಟ್ಟಿದ್ದೇ ತಗೋಬೇಕು ಅಂತಲೇ ನಾನು ಹೇಳಿದ್ದೀನಿ. ಸೊ ಅದೇ ರೀತಿ ನಾವೂ ಕೂಡ ಒಂದು ದೇವ್ರದ್ದು ಒಂದು ಚಿಕ್ಕ ವಿಗ್ರಹ ತೊಗೊಂಡು ಬಂದ್ವಿ. ಯಾವುದು ಏನು ಅಂತನೂ ಕೂಡ ಹೇಳ್ತೀನಿ. ಹಾಗೆ ಎಷ್ಟು ಕಾಯಿನ್ಸ್ದು ಕೌಂಟಿಂಗ್ ಎಷ್ಟಾಗಿತ್ತು ಹಳೇದು, ಅಂದರೆ ಹೋದ ವರ್ಷ ನಾವು ಕಟ್ಟಿಟ್ಟಿದ್ದಂತಹ ಕಾಯಿನ್ಸ್ ಎಷ್ಟಾಗಿತ್ತು ಅಂತನೂ ಕೂಡ ಹೇಳ್ತೀನಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಓಕೆನಾ. ಇನ್ನು ಪೂಜೆ ಮಾಡಿರೋ ಕಾಯಿನ್ಸ್ಗಳನ್ನೆಲ್ಲ ಏನು ಮಾಡಬೇಕು ಅಂತಲೂ ಕೂಡ ನಾನು ಆಲ್ರೆಡಿ ಹಿಂದಿನ ವ್ಲಾಗಲ್ಲಿ ಹೇಳ್ಕೊಟ್ಟಿದ್ದೆ. ಇಲ್ಲಿ ನಾನು ಅದನ್ನು ಮಾಡಿ ತೋರಿಸ್ತಿದ್ದೀನಿ ಅಷ್ಟೇ. ಸೊ ಅದನ್ನು ಈ ರೀತಿಯಾಗಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಪೂಜೆ ಮಾಡಿ, ಅದಕ್ಕೂ ಗಂಟ್ಗೂ ಪೂಜೆ ಮಾಡಿ ಅದನ್ನು ಬೀರುವಲ್ಲಿ ಇಡಬೇಕು. ಅಂದರೆ I mean ನೀವು ಒಡವೆ ವಸ್ತ್ರಗಳು, ರೇಷ್ಮೆ ಸೀರೆಗಳೆಲ್ಲ ಎಲ್ಲಿಡ್ತೀರಲ್ಲ ಆ ಜಾಗದಲ್ಲಿ ಇಟ್ಟರೆ ಸಾಕು. ಇದನ್ನು ಆ್ಯಕ್ಚುಲಿ ರೇಷ್ಮೆ ಬಟ್ಟೆಲೇ ಕಟ್ಟಿಟ್ರೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ಪ್ಯೂರ್ ರೇಷ್ಮೆ ಬಟ್ಟೆನೇ ಇದಕ್ಕಾಗಿ ತೊಗೊಂಡು ಕೂಡ ಮಾಡಬಹುದು. ನನಗಿನ್ನೂ ಆ ಶಕ್ತಿ ದೇವ್ರು ಕೊಟ್ಟಿಲ್ಲ. ಸೊ ಅಟ್ಲೀಸ್ಟ್ ಮುಂದಿನ ವರ್ಷ ಈ ಈ ಪೂಜೆಗೆ ಅಂತಲೇ ಒಂದು ರೇಷ್ಮೆ ಬಟ್ಟೆ ತಂದು ಮಾಡೋ ಅಷ್ಟು ಶಕ್ತಿ ಕೊಡಲಿ. ಸೊ ಮಾಮೂಲಿ ಇವಾಗ ಮದುವೆ ಆಗಿರೋದು ರೇಷ್ಮೆ ಸೀರೆಗಳು ಮತ್ತು ಪೂಜೆಗಳಿಗೆಲ್ಲ ರೇಷ್ಮೆ ಸೀರೆಗಳೆಲ್ಲ ತೊಗೊಂಡಿರ್ತೀವಲ್ಲ, ಅದು ಒಡವೆಗಳು, ಹಣಕಾಸು ನಾವೆಲ್ಲಿ ಇಡ್ತೀವೋ ಆ ಒಂದು ಜಾಗದಲ್ಲಿ ಈ ಗಂಟನ್ನ ಇಡಬೇಕು. ಮುಂದಿನ ವರ್ಷ ಧನತ್ರಯೋದಶಿ ಪೂಜೆ ಮಾಡಿ ಆ ಗಂಟನ್ನ ಎತ್ತಿ ಇಡೋವರೆಗೂ ಈ ಗಂಟನ್ನ ತೆಗಿಬಾರ್ದು, ಒಡಿಬಾರ್ದು ಅಷ್ಟೆ. ಸೊ ಇದನ್ನು ನಾವು ಭಾನುವಾರ ಸಂಜೆ ಮಾಡಿದ್ವಿ. ಭಾನುವಾರ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಿಬಿಟ್ಟು ಹಳೆ ಗಂಟನ್ನು ಕೂಡ ಹೊರಗೆ ತೆಗೆದು ಅದರಲ್ಲೂ ಎಷ್ಟು ಕಾಯಿನ್ಸ್ ಇತ್ತು ಅಂತೆಲ್ಲ ಚೆಕ್ ಮಾಡಿ, ಸೊ ಅದರಲ್ಲೂ ಕೂಡ ಒಂದು ದೇವ್ರ ವಿಗ್ರಹನ ತೊಗೊಂಡು ಬಂದ್ವಿ. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯಾವ ವಿಗ್ರಹ ತೊಗೊಂಡು ಬಂದ್ವಿ, ಎಷ್ಟು ಕೌಂಟಿಂಗ್ ಆಗಿತ್ತು ಕಾಸು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ನೋಡಿದ್ರಲ್ಲ, ಧನತ್ರಯೋದಶಿ ದಿನದ ಧನಲಕ್ಷ್ಮಿ ಪೂಜೆ ನಮ್ಮ ಮನೇಲಿ ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆ ಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಪೂಜೆನ ಪೂರ್ತಿಯಾಗಿ ತೋರಿಸ್ಲಿಕ್ಕಾಗಲಿಲ್ಲ, ಬಟ್ ಹೇಗೆ ಮಾಡಿದ್ವಿ ಅಂತನಾದರೂ ತೋರಿಸಿದ್ದೀನಿ. ಮತ್ತು ಗಂಟು ಯಾವ ರೀತಿ ಕಟ್ಟಿಡಬೇಕು ಅನ್ನೋದನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಕೆಲವೊಬ್ಬರು ಪೀರಿಯಡ್ಸ್ ಆಗಿ ಹೋಗಿದ್ವಿ, ಮಾಡೋಕ್ಕಾಗಲಿಲ್ಲ ಅಂತಲೂ ಮೆಸೇಜ್ ಮಾಡಿದ್ರಿ. ಪರವಾಗಿಲ್ಲ, ಇದನ್ನು ವರ್ಷಕ್ಕೆ ಒಂದೇ ಸರಿ ಮಾಡೋಕ್ಕೆ ಬರೋದು, ಮತ್ತೆ ಮಾಡೋಕ್ಕೆ ಬರಲ್ಲ ಈ ವರ್ಷ. ಸೊ ಮುಂದಿನ ವರ್ಷ ದೀಪಾವಳಿ ಹಬ್ಬದ ಸಮಯದಲ್ಲಿ ಬರುತ್ತೆ, ಆ ಟೈಮಲ್ಲಿ ನೀವು ಮತ್ತೆ ಮಾಡೋರಂತ್ರಿ. ಅದಕ್ಕೇನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಪಾಪ ಮೆಸೇಜ್ ಮಾಡಿದ್ರಿ, ಕಾವ್ಯ ಅನ್ನೋರು ಯಾರೋ ಮೆಸೇಜ್ ಮಾಡಿದ್ರಿ. ಸೊ ಇದಿಷ್ಟು ಧನತ್ರಯೋದಶಿ ಪೂಜೆ ಬಗ್ಗೆ ಆಯಿತು. ಈ ಪೂಜಾ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ ಒಂದೊಳ್ಳೆ ಕಂಟೆಂಟ್ ಜೊತೆಗೆ. ನಮಸ್ಕಾರ.